Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಈ ಮುಂಚಿನ ವೇಳೆಯಲ್ಲಿ ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಿಮ್ಮನ್ನು ವಂದಿಸ್ತೀನಿ. ಪ್ರೀತಿಯ ದೇವ ಜನರೇ, ಹೇಗಿದೆ ಹೊಸ ವರ್ಷ? ಹೊಸ ಆಶೀರ್ವಾದಗಳು. ದೇವರು ಯಾವ್ಯಾವ ರೀತಿಲಿ ಹೊಸ ವರ್ಷಕ್ಕೆ ವಾಗ್ದಾನ ಮಾಡಿದ್ದಾರೆ, ಯಾವ ರೀತಿಲಿ ನಿಮ್ಮನ್ನು ನಡೆಸಲಿಕ್ಕಿದ್ದಾನೆ. ಪ್ರೀತಿಯ ದೇವ ಜನರೇ, ನಿಮ್ಮ ವಾಗ್ದಾನಗಳು ಈ ವರ್ಷದಲ್ಲಿ ನಿಮಗೆ ಏನು ಕೊಡಲ್ಪಟ್ಟಿದೋ ಅದನ್ನು ಹಿಡಿದುಕೊಂಡು ನೀವು ಬಲವಾಗಿ ಪ್ರಾರ್ಥನೆ ಮಾಡಿ ಆ ವಾಗ್ದಾನಗಳ ಫಲವನ್ನು ನೀವು ಹೊಂದಿಕೊಳ್ಳಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೀನಿ. ಪ್ರಿಯರೇ, ಇವತ್ತು ನಾವು ದೇವರ ವಾಕ್ಯವನ್ನು ನೇರವಾಗಿ ಧ್ಯಾನ ಮಾಡೋಣ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಈಗ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13 ಅದು ಮತ್ತು 14ನೇ ವಚನ. ಇದು ಸುಂದರವಂತ ಒಳ್ಳೆ ವಾಕ್ಯ. ನಮಗೆ ಕೊಡಲ್ಪಟ್ಟಿರುವ ಸಮಯದಲ್ಲಿ ಇದನ್ನು ವಿವರಣೆ ಮಾಡೋಕ್ಕೆ ಆಗೋದಿಲ್ಲ. ಅದರಿಂದ ಕೆಲವು ವಿಷಯಗಳು ನಾವು ಇದರಲ್ಲಿ ತಿಳ್ಕೊಳ್ಳೋಣ, ಇವತ್ತು ಧ್ಯಾನ ಮಾಡೋಣ. ನೀವು ಈ ವಾಕ್ಯವನ್ನು ಮನೆಯಲ್ಲಿ ಹೆಚ್ಚಾಗಿ ಓದ್ರಿ, ಪದೇ ಪದೇ ಓದ್ರಿ, ಧ್ಯಾನ ಮಾಡಿರಿ. 3ನೇ ಅಧ್ಯಾಯ ನೀವು 8ರಿಂದನೇ ಓದ್ರಿ. 8ರಿಂದ ನೀವು 16 ತನಕ ನೀವು ಓದಿದರೆ ಇದರಿರುವಂಥ ಗೂಢಾರ್ಥಗಳು, ಇದರಿರುವಂಥ ಅಂತ ಒಂದು ಆಶೀರ್ವಾದಗಳು ನಿಮಗೆ ಲಭ್ಯವಾಗ್ತದೆ, ಅಂದರೆ ದೊರಕ್ತದೆ. ಪ್ರಿಯರೇ, ಪ್ರೀತಿಯ ದೇವಜನರೇ, ಇವತ್ತು 13 ಮತ್ತು 14ನೇ ವಚನ ನೋಡಿದ್ರೆ ಪೌಲ ಯಾವ ರೀತಿಯಲ್ಲಿ ಸೇವೆ ಮಾಡಿದ ಮತ್ತು ಪೌಲ ಯಾವುದನ್ನು ನೋಡಿಕೊಂಡು ಹೋಗ್ತದಾನೆ. ಇವತ್ತು ಪೌಲನ ಹಾಗೆ ಈ ಪ್ರಪಂಚದಲ್ಲಿ ಯಾರೂ ಸೇವೆ ಮಾಡಿದ್ದಿಲ್ಲ ಪ್ರಿಯರೇ. ಅಂತ ಪೌಲ ಇವತ್ತು ನಮಗೆ ಬೋಧಿಸ್ತಿದ್ದಾನೆ ಏನಂದ್ರೆ, ದೇವರ ವಾಕ್ಯವನ್ನ 13ನೇ ವಚನ, ಸಹೋದರರೇ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೂ ಎಣಿಸಿಕೊಳ್ಳುವುದಿಲ್ಲ. ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನ ಹಿಡಿಯುವುದಕ್ಕೆ ಎದೆ ಬಗ್ಗಿದವನಾಗಿ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದ ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ. ಹಲ್ಲೆಲೂಯ. ಎಂಥ ಒಂದು ಸುಂದರವಂತ ವಾಕ್ಯ ಪ್ರಿಯರೇ. ಈ ಹೊಸ ವರ್ಷದಲ್ಲಿ ಅನೇಕ ಗುರಿಗಳನ್ನ ಇಟ್ಕೊಂಡಿದ್ದೀವಿ. ಅನೇಕ ಗುರಿಗಳು.
ಪ್ರಾರಂಭದಲ್ಲೇ 31ನೇ ತಾರೀಕು ಮಧ್ಯರಾತ್ರಿಯಲ್ಲೇ 1ನೇ ತಾರೀಕು 31ನೇ ತಾರೀಕು ಕಳೆಯುವಾಗೆ ಮತ್ತು 1ನೇ ತಾರೀಕು ನಾವು ಪ್ರವೇಶಿಸುವಾಗೆ ಅನೇಕ ಗುರಿಗಳು, ಈ ವರ್ಷ ನಾನು ಇದನ್ನು ಮಾಡಬೇಕು, ಈ ವರ್ಷ ನಾನು ಹೀಗಿರಬೇಕು, ಹಾಗೆ ಮಾಡಬೇಕು, ಅದನ್ನು ತಗೋಬೇಕು, ಇದನ್ನು ತಗೋಬೇಕು, ನನ್ನ ಮಕ್ಕಳಿಗೆ ಮದುವೆ ಮಾಡಬೇಕು, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ಕಾರ್ ತಗೋಬೇಕು, ಬಂಗ್ಲೆ, ಹಾಗೆ ಹೀಗೆ ಅನೇಕ ಗುರಿಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ ಪ್ರಿಯರೇ. ಆದರೆ ಇಲ್ಲಿ ಪೌಲ ಹೇಳೋದು ಏನಂದ್ರೆ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೂ, ಅಂದ್ರೆ ಯಾವ್ದ್ರ ಬಗ್ಗೆ ಇಲ್ಲಿ ಮಾತನಾಡ್ತಾನೆ ಅಂದ್ರೆ ನಿತ್ಯ ಜೀವದ ಬಗ್ಗೆ ಮತ್ತೆ ಈ ಲೋಕದ ಓಟದ ಬಗ್ಗೆ ಆತನು ಮಾತನಾಡ್ತಾನೆ. ಈ ಲೋಕದಲ್ಲಿ ಶರೀರಕ್ಕಾಗಿ ಆತನಿಗೆ ಕೊಡಲ್ಪಟ್ಟಂತ ಓಟ ಯಾವುದಂದ್ರೆ, ಜೀವನ ಪೂರ್ತಿ ಆತನು ಇರುವ ತನಕ ಸೇವೆಗಾಗೇ ತನ್ನನ್ನು ಮುಡುಪಿಟ್ಟ. ಸೇವೆ ಬಿಟ್ಟರೆ ಬೇರೆ ಇನ್ನೇನು ಆತನಲ್ಲಿ ಇರಲಿಲ್ಲ ಪ್ರಿಯರೇ. ಎಲ್ಲ ಕಡೆಯಲ್ಲಿ ಎಂಥ ಪರಿಸ್ಥಿತಿಯಲ್ಲಿಯೂ ಆತನ ಯೇಸು ಕ್ರಿಸ್ತನ ಮುಂದಿಟ್ಟು ಯೇಸು ಕ್ರಿಸ್ತನಿಗೋಸ್ಕರ ಆತನ ಜೀವಿಸೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಅದರಿಂದಲೇ ಹೇಳ್ತದೆ ನೋಡ್ರಿ, ಹಳೆಯವುಗಳನ್ನೆಲ್ಲ ಅಂದ್ರೆ ಹಿಂದಿನವುಗಳನ್ನ, ಹಿಂದೆ ನನ್ನ ಜೀವಿತ ಹೇಗಿತ್ತು, ಹಿಂದೆ ನಾನು ಏನೇನು ಮಾಡಿದೆ, ನನಗೆ ಯಾರ್ಯಾರು ಏನೇನು ಮಾಡಿದ್ರು ಅದನ್ನೆಲ್ಲ ಇಲ್ಲಿ ಹೇಳ್ತಿದ್ದಾನೆ, ಮರ್ತು ಬಿಟ್ಟಿದ್ದೀನಿ ಎಂದು ಹೇಳ್ತಾನೆ, ಮರ್ತು ಬಿಟ್ಟಿದ್ದೀನಿ. ಮತ್ತೆ ಮುಂದಿನವುಗಳನ್ನ ಹಿಡಿಯುವುದಕ್ಕೆ, ಮುಂದಿನವುಗಳನ್ನ ಅಂದ್ರೆ ಮುಂದೆ ಜೀವ ಸ್ವರೂಪಣದ ಕರ್ತನು ಬಾಡಿ ಹೋಗದಂತ ಎಂದೆಂದಿಗೂ ಸ್ಥಿರಕಾಲ ಸುಮಧುರವಾಗಿ ಇರತಕ್ಕಂಥ ಜಯಮಾಲೆಯನ್ನು ಇದು ಪೌಲನಿಗೆ ಕೊಡ್ಲಿಕ್ಕೆ ದೇವರು ಇಟ್ಟಿದ್ದಾನೆ ಪ್ರೇರೆ. ಆ ಒಂದು ಜಯಮಾಲೆಯನ್ನು ಹೊಂದೋದಕ್ಕಾಗಿ ಆತನು ಓಡ್ತಾ ಇದ್ದಾನೆ. ಅದರಿಂದಲೇ ಇಲ್ಲಿ ಹೇಳ್ತಾನೆ, ಮುಂದಿನವುಗಳನ್ನು ಹಿಡಿಯುವುದಕ್ಕೆ, ಮುಂದಿನವುಗಳು ನನ್ನ ಮುಂದೆ ಏನಿದೆ, ನನ್ನ ಮುಂದೆ ದೇವರು ಏನಿಟ್ಟಿದ್ದಾನೆ ಅದನ್ನ ನನ್ನ ಸಂಪಾದನೆ ಮಾಡೋದಕ್ಕಾಗಿ ನನ್ನ ಪ್ರಯಾಸ ಪಡ್ತೀನಿ ಅಂತ ಹೇಳ್ತಾನೆ. ಅದನ್ನ ಹಿಡಿಯೋದಕ್ಕಾಗಿ ಏನಂತೆ, ಎದೆ ಬಗ್ಗಿದವನಾಗಿ ದೇವರ ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತೇನೆ. ಹಲ್ಲೆಲೂಯಾ. ಇಲ್ಲಿ ಪೌಲ ಹೇಳ್ತಾನೆ ಪ್ರಿಯರೇ, ಪೌಲನ ಗುರಿ ಏನಾಗಿತ್ತು? ಇವತ್ತು ನನ್ನ ನಿಮ್ಮ ಗುರಿ ಏನಾಗಿದೆ? ಇವತ್ತು ನಾವು ಅನೇಕರು ಯೋಚನೆ ಮಾಡ್ತೀವಿ, ಈ ವರ್ಷದಲ್ಲಿ ಹೇಗಾದ್ರೂ ಮಾಡಿ ನನ್ನ ಮಕ್ಕಳಿಗೆ ಮದುವೆ ಮಾಡಬೇಕು, ಈ ವರ್ಷದಲ್ಲಿ ಹೇಗಾದ್ರೂ ಮಾಡಿ ನನ್ನ ಸಾಲ ತೀರಿಸ್ಕೋಬೇಕು, ಈ ವರ್ಷ ಹೇಗಾದ್ರೂ ಮಾಡಿ ಒಂದು ಸೈಟ್ ತಗೋಬೇಕು, ಈ ವರ್ಷ ಹೇಗಾದ್ರೂ ಮಾಡಿ ಒಂದು ಸೈಕಲ್ ತಗೋಬೇಕು, ಈ ವರ್ಷ ಹೇಗಾದ್ರೂ ಮಾಡಿ ಒಂದು ಬೈಕ್ ತಗೋಬೇಕು, ಹೀಗೆ ಗುರಿ ಇಟ್ಕೊಳ್ತಾರೆ. ಈ ವರ್ಷ ನಾನು 100ಕ್ಕೆ 100 ಪಾಸ್ ರ್ಯಾಂಕ್ ತಗೋಬೇಕು ಗುರಿ. ಆದರೆ ಇದೆಲ್ಲ ಈ ಲೋಕಕ್ಕೆ ಸಂಬಂಧಪಟ್ಟಿದ್ದು ಪ್ರಿಯರೇ. ಈಗ ಏನೇನು ಹೇಳಿದನೋ ಅದೆಲ್ಲ ಯಾವುದೂ ನಮ್ಮನ್ನ ನಿತ್ಯ ಜೀವಕ್ಕಾಗಲಿ ಪರಲೋಕ ರಾಜ್ಯಕ್ಕಾಗಲಿ ಸೇರಿಸಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಅದನ್ನೇ ಪೌಲ ಹೇಳ್ತಾನೆ, ಇಟ್ಟಿರುವಂಥ, ನನ್ನ ಮುಂದಿಟ್ಟಿರುವಂಥ ಬಿರುದನ್ನು ದೇವರು ಲಕ್ಷಾಂತರ ಕೋಟ್ಯಾಂತರ ಲೆಕ್ಕವಿಲ್ಲದಷ್ಟು ಕೆರೋಬಿಯರ ಮಧ್ಯದಲ್ಲಿ, ಸಿರೋಬಿಯರ ಮಧ್ಯದಲ್ಲಿ, ಮತ್ತೆ ಲೆಕ್ಕವಿಲ್ಲದಷ್ಟು ಭಕ್ತರ ಮಧ್ಯದಲ್ಲಿ, ಆತನ ಮಕ್ಕಳ ಮಧ್ಯದಲ್ಲಿ ಆತನಿಗೊಂದು ಬಿರುದನ್ನು ಇಟ್ಟಿದ್ದಾನೆ. ಆ ಬಿರುದನ್ನು ಪಡ್ಕೋಬೇಕೆಂದಾಗಿ ಆತನು ಓಟ ಓಡ್ತಿದ್ದಾನೆ ಪ್ರಿಯರೇ. ಇವತ್ತು ನನ್ನ ನಿನ್ನ ಓಟ ಏನಾಗಿದೆ ಯೋಚನೆ ಮಾಡಿ. ಪ್ರಿಯ ಯೌವನಸ್ಥನೇ, ಪ್ರಿಯ ಯೌವನಸ್ಥಳೆ, ನಿನ್ನ ಓಟ ಏನಾಗಿದೆ? ನಿನ್ನ ಜೀವಿತ ಎಂಬ ಓಟ ಯಾವುದ್ರ ಮೇಲೆ ಇದೆ? ಯಾವ ಪಾಪದ ಮೇಲೆ, ಯಾವ ಕೆಟ್ಟ ಕೆಲಸಗಳ ಮೇಲೆ, ಅಥವಾ ಯಾವ ಉದ್ದೇಶಗಳನ್ನ ಇಟ್ಟುಕೊಂಡು ಓಡ್ತಿದ್ದೀರಾ? ಪ್ರಿಯ ದೇವ ಜನರೇ, ಕರ್ತನ ವಾಕ್ಯ ಹೇಳ್ತದೆ, ನಾವು ಹಳೆಯವುಗಳನ್ನ ಮರ್ತು ಬಿಡೋಣ, ಹೊಸವುಗಳು ಮುಂದಿನ ನಮ್ಮ ಜೀವಿತಕ್ಕೆ ಏನು ಬೇಕೋ ಅದನ್ನು ಅಳವಡಿಸಿಕೊಳ್ಳೋಣ. ಯಾಕಂದರೆ ಪರಲೋಕ ರಾಜ್ಯದಲ್ಲಿ ನಮಗೆ ಅದ್ಭುತವಾದಂಥ ಬಹುಮಾನಗಳು, ನಾವು ವರ್ಣಿಸಲಾಗದಂಥ ಬಹುಮಾನಗಳು, ನಾವು ಯೋಚಿಸಲಿಕ್ಕೆ ಆಗದಂಥ ಬಹುಮಾನಗಳು ಕೊಡಲಿಕ್ಕೆ ಆತನ ಸಿದ್ಧನಾಗಿದ್ದಾನೆ ಪ್ರಿಯರೇ. ಆದರೆ ಈ ಲೋಕದಲ್ಲಿ ಅದನ್ನು ಹೊಂದ್ಕೋಬೇಕಾದ್ರೆ ಈ ಲೋಕದಲ್ಲಿ ನಾವು ಇರುವವರಿಗೆ ಆತನ ಮಕ್ಕಳಾಗಿ ಆತನಿಗೆ ಮೆಚ್ಚುಗೆ ಆಗುವಾಗೆ ನಾವು ಜೀವಿಸಿದ್ರೆ ಪೌಲನಿಗೆ ಕೊಡುವಂಥ ಬಿರುದು ನನ್ನ ನಿಮ್ಮ ಎಲ್ಲರಿಗೂ ಆತನ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಅದರಿಂದ ಅದನ್ನು ಹೊಂದಿಕೊಳ್ಳೋದಕ್ಕೆ ನಾವು ಕರ್ತನ ಸಹಾಯವನ್ನು ಕೇಳಿಕೊಳ್ಳೋಣ, ಕರ್ತನಲ್ಲಿ ಪ್ರಾರ್ಥನೆ ಮಾಡೋಣ. ದೇವರೇ, ಪೌಲನಿಗೆ ಕೊಡುವಂಥ ಬಿರುದು, ಪೌಲನ ಮುಂದಿಟ್ಟಿರುವಂಥ ಬಿರುದು ನನ್ನ ಮುಂದೆ ಕೂಡ, ನನಗೂ ಕೂಡ ಒದಗಿಸಿಕೊಡೆಂದಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಕಣ್ಣು ಮುಚ್ಚಿರಿ. ಪರಿಶುದ್ಧನು ಪರಮ ಪವಿತ್ರ ಅಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ರಾಜ. ಕರ್ತನೆ, ಹಳೇ ಸಂಗತಿಗಳನ್ನ ಮರ್ತು ಬಿಡುವಾಗೆ ಹೊಸ ಸಂಗತಿಗಳು ಮುಂದೆ ಕರ್ತನೆ ಇಟ್ಟುಕೊಂಡು ಕರ್ತನೆ ನಾವು ಓಡುವಾಗೆ ಕರ್ತನೆ ಅಪ್ಪ ನಮಗೆ ಸಹಾಯ ಮಾಡ್ರಿ ಸ್ವಾಮಿ. ನಮ್ಮ ಜೀವಿತದಲ್ಲಿ ಅನೇಕ ಕಹಿಯಾದ ಭಾವನೆಗಳು, ಕಹಿಯಾದ ಘಟನೆಗಳು ನಡೆದು ಹೋಗಿದ್ದೇವೆ ಸ್ವಾಮಿ. ಅದನ್ನು ಮತ್ತೆ ನಾವು ಕರ್ತನೆ ನೆನಪಿಸಿಕೊಳ್ಳದಂತೆ, ಜ್ಞಾಪಕ ಮಾಡಿಕೊಳ್ಳದಂತೆ ಸ್ವಾಮಿ, ಅದನ್ನು ಮನಸ್ಸಲ್ಲಿ ಇಟ್ಟುಕೊಳ್ಳದಂತೆ ಸ್ವಾಮಿ ತೆಗೆದು ಹಾಕಿ ಕರ್ತನೆ. ಹೊಸ ಕಾರ್ಯಗಳು ನೀವು ನಮಗೋಸ್ಕರ ಮಾಡುವಂತಕ್ಕಂಥ ಹೊಸ ಕಾರ್ಯಗಳನ್ನ ನಾವಿಟ್ಕೊಂಡು ಓಡೋದಕ್ಕೆ ಕೃಪೆ ಕೊಡಿ ಅಂತ ಕೇಳಿಕೊಳ್ತಾರೆ ಅಚ್ಚ. ಕರ್ತನೆ, ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಾರೋ ಎಲ್ಲರ ಜೊತೆ ನೀವು ಮಾತನಾಡ್ರಿ, ಎಲ್ಲರ ನೀವು ಆಶೀರ್ವಾದ ಮಾಡಿ. ಈ ಮುಂಚಿನ ವೇಳೆಯಲ್ಲಿ ಕರ್ತನೆ ಪ್ರತಿಯೊಬ್ಬರನ್ನು ಪ್ರತ್ಯೇಕವಾಗಿ ಸಂಸ್ರಿ. ಅವರ ಗುರಿ, ಅವರ ಉದ್ದೇಶ ನಿನ್ನ ಬಲವಣಿದೆ ಸ್ವಾಮಿ. ಸರಿಯಾದ ಗುರಿಯನ್ನು ಕರ್ತನೆ ವಿಶೇಷವಾಗಿ ಯೌವನ ಪ್ರಾಯದಲ್ಲಿರುವಂಥ ಮಕ್ಕಳಿಗೆ ಕೊಡ್ರಿ ಸ್ವಾಮಿ. ಇವತ್ತು ಅನೇಕ ಯೌವನದಲ್ಲಿರುವಂಥ ಮಕ್ಕಳು ಅನೇಕ ಗುಪ್ತವಾದ ಪಾಪಗಳಿಗೆ ಬಲಿಯಾಗಿ ಅವರ ಜೀವಿತಗಳನ್ನ ನಾಶ ಮಾಡಿಕೊಳ್ತಾರೆ ಪ್ರಿಯ ದೇವರೇ. ಅದರಿಂದ ಸ್ವಾಮಿ, ಅದನ್ನು ತಪ್ಪಿಸ್ರಿ. ಈ ವಾಕ್ಯಗಳ ಮುಖಾಂತರ ಅವರನ್ನು ತಪ್ಪಿಸ್ರಿ. ಈ ವಾಕ್ಯಗಳು ಅವರನ್ನು ಕಳಿಸಿ ಅವ್ರ ಜೊತೆಲಿ ಮಾತನಾಡಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಈ ವಾಕ್ಯಗಳನ್ನ ಇನ್ನೂ ಚೆನ್ನಾಗಿ ನೀವು ಧ್ಯಾನ ಮಾಡಿರಿ. ಏನಾದರೂ ವಾಕ್ಯದ ಜೊತೆಗೆ ನಮ್ಮನ್ನು ನಮ್ಮ ಜೊತೆಲಿ ಏನೋ ಹಂಚಿಕೊಳ್ಬೇಕಾದ್ರೆ ನಮಗೆ ದಯಮಾಡಿ ಕರೆ ಮಾಡಿರಿ, ಮಾತನಾಡ್ರಿ. ಮತ್ತು ನಾವೆಲ್ಲರೂ ಕೂಡಿ ದೇವರ ರಾಜ್ಯವನ್ನು ಕಟ್ಟೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Amen.